Hi hello welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಸಿಂಪಲಾಗಿ ಟ್ರೇಸಿಂಗ್ ಮಾಡ್ಕೊಳ್ದೇನೆ ಯಾವ ಡಿಸೈನು ಕೂಡ ಹೇಗೆ ವರ್ಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವರ್ಕ್ ಹೇಗೆ ಅಂದರೆ, ಇದು ಕ್ಲೋಸ್ ನೆಕ್ಕು, ಫ್ರಂಟಲ್ಲಿ ಲೀಫ್ ವಿ ಇದೆಯಲ್ವ, ಆ ಶೇಪಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ನಾನು ಸ್ಟಾರ್ಟಿಂಗು ಎರಡು ಲೈನ್ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೈನು ಚೈನ್ ಹಾಕಿಬಿಟ್ಟು ಎರಡು ಲೈನಿನ ಚೈನಿನ ಮೇಲೆ ಜಿಗ್ಜ್ಯಾಗನ್ನು ಹಾಕ್ತಾಯಿದ್ದೀನಿ. ಕಟ್ ವರ್ಕಿಗೆ ಹಾಕ್ತಾರಲ್ಲ ಆ ಥರ. ನೀವು ಮನೆಯಲ್ಲಿ ಏನಾದರೂ ಸಿಂಪಲ್ಲಾಗಿ ಈ ಥರ ಡಿಸೈನ್ ಮಾಡ್ಕೋಬೇಕು ಅಂದರೆ ಯಾವ ಡಿಸೈನ್ನ ಟ್ರೇಸ್ ಮಾಡೋ ಅವಶ್ಯಕತೆ ಏನಿಲ್ಲ. ಏನಿದೆ ಬ್ಲೌಸನ್ನು ಪೇಪರಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳಿ, ಅಥವಾ ಲೈನಿಂಗ್ ಯಾವುದಾದ್ರಲ್ಲಿ ಕಟ್ಟಿಂಗ್ ಮಾಡಿಟ್ಕೊಳ್ಳೋದಾದರೆ ಕಟ್ಟಿಂಗ್ ಮಾಡಿಟ್ಕೋಬೋದು. ಆ ಥರ ಕಟ್ಟಿಂಗ್ ಮಾಡಿಟ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಈ ಥರ ಕರೆಕ್ಟಾಗಿ ಶೇಪ್ ಹಾಕ್ಕೊಂಡು ಸ್ಟಿಚಿಂಗ್ ಬಿಟ್ಟಿರೋ ಮಾರ್ಜಿನ್ನೆಲ್ಲ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡು ಮಾರ್ಕ್ ಮಾಡಿಟ್ಕೊಳ್ಳಿ. ಮತ್ತು ನಾನು ಒನ್ ಡಾಟ್ ಬ್ಲೌಸಿಗೆ ಕಟಿಂಗ್ ಮಾಡಿದ್ದೆ ಎಕ್ಸ್ಟ್ರಾ ಫ್ಯಾಬ್ರಿಕಲ್ಲಿ, ಅಂದರೆ ಲೈನಿಂಗಲ್ಲಿ. ಅದಕ್ಕೆ ಅದನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಈ ಥರ ಟ್ರೇಸ್ ಮಾಡ್ಕೊಂಡಿದ್ದೆ ನಾನು. ಅದರಲ್ಲೇ ಸ್ಟಿಚಿಂಗಿಗೆಲ್ಲ ಬಿಟ್ಟಿದ್ದರಿಂದ ಅದಕ್ಕೂ ಇದಕ್ಕೂ ಗೊತ್ತಾಗಬೇಕಲ್ವ, ನಾನು ಈಗ ಸ್ಟಿಚಿಂಗ್ ಬಿಟ್ಟಿರೋ ಮಾರ್ಜಿನ್ ಮೇಲೆಲ್ಲ ಹಾಕೋಕ್ಕಾಗಲ್ಲಲ್ಲ ಡಿಸೈನು, ಅದಕ್ಕೋಸ್ಕರ ನಾನು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ನಿಮಗೆ ಫಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಮಾರ್ಕಿಂಗ್ ಮಾಡೋದ್ರಲ್ಲಿ ಸ್ಟಿಚಿಂಗ್ದು ಮಾರ್ಜಿನ್ ಅಲ್ಲದೆ ಬರೇ ಎಷ್ಟು ಡಿಸೈನ್ ಹಾಕಲಿಕ್ಕಿದೆ ಅಷ್ಟು ಮಾತ್ರ ಮಾರ್ಕ್ ಮಾಡ್ಕೊಳ್ಳಿ ಅಂತ. ಒಂದು ವೇಳೆ ನೀವು ಈ ಥರ ಲೈನಿಂಗಲ್ಲೆಲ್ಲ ಮಾರ್ಕ್ ಮಾಡ್ಕೊಂಡು ಅಥವಾ ಪೇಪರ್ ಕಟ್ಟಿಂಗಲ್ಲಿ ಸ್ಟಿಚಿಂಗೆಲ್ಲ ಆ್ಯಡ್ ಮಾಡ್ಕೊಂಡಿದ್ರೆ ಮಾರ್ಜಿನ್ನು ಮೇನ್ ಫ್ಯಾಬ್ರಿಕಲ್ಲಿ ಮಾರ್ಕ್ ಮಾಡ್ಕೊಳ್ಳುವಾಗ ಈ ಥರ ಜಾಗ್ರತೆಯಿಂದ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಜಿನ್ನೆಲ್ಲ ಸಪ್ರೇಟಾಗಿ ಬರ್ಕೋಬೇಕಾಗತ್ತೆ. ಓಕೆ, ನೋಡಿ, ನಾನು ಜರಿ ಥ್ರೆಡ್ಡಲ್ಲಿ ಎರಡು ಲೈನು ಚೈನ್ ಸ್ಟಿಚ್ ಹಾಕಿ ಅದ್ರ ಮೇಲೆ ಜಿಗ್ಜಾಗ್ ಹಾಕಿದೆ. ಈಗ sari contrast colour silk thread ತೊಗೊಂಡಿದ್ದೀನಿ. ಅದನ್ನು ಎರಡು ಲೈನು ಚೈನ್ ಸ್ಟಿಚ್ ಹಾಕಿಬಿಟ್ಟು ಅದ್ರ ಮೇಲೆ ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕ್ತೀನಿ. ನೀಡಲು ನಂಬರ್ ಫೋರ್ಟೀನ್ ತೊಗೊಂಡಿದ್ದೀನಿ ನಾನು, ಫೋರ್ಟೀನ್ ನಂಬರ್ ನೀಡಲು. ಅದನ್ನು ಎರಡು ಲೈನು ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಲೈನು ಚೈನ್ ಹಾಕಿ ಆಮೇಲೆ ಅದ್ರ ಮೇಲೆ ಜಿಗ್ಜಾಗ್ ಹಾಕ್ತಾಯಿದ್ದೀನಿ. ಒಂದೇ ಲೈನು ಚೈನ್ ಹಾಕಿ ಜಿಗ್ಜಾಗ್ ಹಾಕ್ತಾರೆ, ಆದರೆ ನಾನು ಸ್ವಲ್ಪ ದಪ್ಪ ಬರಲಿ, ಕಾಣೋಕ್ಕೆ ಲುಕ್ಕಾಗಿರಲಿ ಅಂತ ಈ ಥರ ಹಾಕ್ತಾಯಿದ್ದೀನಿ. ಈ ಥರ ಡಿಸೈನ್ಗಳಿಗೆಲ್ಲ ನೀವು ಡಿಸೈನ್ನೆಲ್ಲ ಟ್ರೇಸ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೆ ನಿಮ್ಮದೇ ಒಂದು ಟ್ಯಾಲೆಂಟ್ ಮೇಲೆ ಹಾಕ್ತಾ ಹೋಗ್ಬೋದು. ಓಕೆ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ಥರ ಎಲ್ಲ ನಾನು ತುಂಬ ಹೇಳ್ಕೊಡ್ತೀನಿ ಒಂದೊಂದೇ.
ಇದಕ್ಕೆ ಸ್ಲೀವ್ಸ್ ಹೇಗೆ ಮಾಡಿದ್ದೀನಿ ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಅದು ವರ್ಕ್ ಮಾಡಿದ್ದು ವಿಡಿಯೋ ಮಾಡಲಿಲ್ಲ ನಾನು, ಆದರೂ ಬ್ಲೌಸನ್ನು ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ. ಅದಕ್ಕೂ ಕೂಡ ನಾನು ಯಾವುದೇ ಡಿಸೈನನ್ನು ಟ್ರೇಸ್ ಮಾಡಲಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ಇದು ಕ್ಲೋಸ್ ನೆಕ್ ಆಗಿರೋದ್ರಿಂದ ನೆಕ್ಕಿಗೆ ಮಾತ್ರ ಇಷ್ಟು ಸಿಂಪಲ್ಲಾಗಿ ಡಿಸೈನ್ ಮಾಡಿದರೆ ಸಾಕಾಗುತ್ತೆ. ಸ್ಲೀವ್ಸಿಗೆ ಬೇಕಿದ್ದರೆ ನೀವು ಹೇಗೆ ಬೇಕಾದರೂ ಡಿಸೈನ್ ಮಾಡ್ಕೊಳ್ಳಿ. ತುಂಬಾ ಸಿಂಪಲಾಗಿ ಹಾಕೋರೆಲ್ಲ ಇರ್ತಾರೆ ಅಲ್ವಾ, ಹೆವಿ ಡಿಸೈನ್ಗಳೆಲ್ಲ ಇಷ್ಟ ಆಗದೆ ಇರೋರೆಲ್ಲ ಇರ್ತಾರೆ, ಅಂಥವರಿಗೋಸ್ಕರ ಈ ಥರ ಡಿಸೈನ್ನ ಹಾಕ್ಕೋಬೋದು ನೀವು. ಓಕೆ, ಈಗ ನಾನು ರೈನ್ಬೋ ಕಲರ್ ಬರುತ್ತೆ ನೋಡಿ, ರೈನ್ಬೋ ಕಲರು ಕಟ್ ಬೀಡ್ಸ್ ಅಂತ ಕೇಳಿದರೆ ಅಂಗಡಿಯಲ್ಲಿ ಕೊಡ್ತಾರೆ. ಅದನ್ನು ನಾನು ಒಂದು ಲೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಕಟ್ ಬೀಡು ಸೀವಿಂಗ್ ಥ್ರೆಡ್ ತೊಗೊಂಡಿದ್ದೀನಿ ನಾನು, ಕಾಟನ್ನು ಗೋಲ್ಡನ್ ಕಲರು. ಇದಕ್ಕೆ ವುಡನ್ ನೀಡಲ್ ತೊಗೊಂಡಿದ್ದೀನಿ ನಾನು. ವುಡನ್ ನೀಡಲ್ ತೊಗೊಂಡು ಸೀವಿಂಗ್ ಥ್ರ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ಕಲರ್ ಯಾವುದು ಕೇಳಿದರೆ ಬೀಡ್ಸಿದ್ದು ರೈನ್ಬೋ ಕಲರ್. ಓಕೆ, ಅದರಲ್ಲಿ ತುಂಬಾ ಕಲರ್ಸ್ ಕಾಂಟ್ರಾಸ್ಟ್ ಶೈನಿಂಗ್ ಬರ್ತಾ ಇರುತ್ತೆ. ನಿಮಗೆ ವಿಡಿಯೋದಲ್ಲಿ ಗೊತ್ತಾಗದೇ ಇರ್ಬೋದು, ಆದರೆ ಡೈರೆಕ್ಟ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ ರೈನ್ಬೋ ಕಲರ್ ಅಂತ. ಆ ಥರ ಕಲರ್ಸು ನೀವು ಯಾವುದೇ ಕಲರ್ ಬ್ಲೌಸ್ಗಳಿಗೆ ಯೂಸ್ ಮಾಡ್ಬೋದು. ಮ್ಯಾಚಿಂಗೇ ಯೂಸ್ ಮಾಡಬೇಕನ್ನೋ ಅವಶ್ಯಕತೆ ಇರಲ್ಲ. ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ತಂದಿಟ್ಕೋಬೋದು. ನೋಡಿ, ನಾನೀಗ ಟ್ಯೂಬ್ ಬೀಡನ್ನು ಹಾಕ್ತಾಯಿದ್ದೀನಿ, ಗೋಲ್ಡನ್ ಕಲರ್ ಟ್ಯೂಬ್ ಬೀಡು. ಅದನ್ನು ನಾನು ಈ ಥರ ಟ್ರಯಾಂಗಲ್ ಶೇಪಲ್ಲಿ ವಿ ಅಥವಾ ವಿ ಶೇಪಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ ನಾನು. ಇದಕ್ಕೆ ನೀವು ಏನೂ ಟ್ರೇಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಹೇಗೆ ನಾನು ಟ್ರಯಾಂಗಲ್ ಶೇಪಲ್ಲಿ ಹಾಕ್ತಾ ಬರ್ತಾಯಿದ್ದೀನೋ ನೀವು ಕೂಡ ಅದೇ ಥರ ಟ್ರಯಾಂಗಲ್ ಶೇಪಲ್ಲಿ ಈ ಥರ ಹಾಕ್ಕೊಳ್ಳಿ. ನೋಡಿ, ಎಷ್ಟು ಸಿಂಪಲ್ ಡಿಸೈನ್ ಅಲ್ವಾ, ಏನು ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಕೊಳ್ಳೋಂಥ ಡಿಸೈನ್ಗಳಿದೆಲ್ಲ. ಇದೆಲ್ಲ ಬೇಸಿಕ್ಕಾಗಿ ಕಲ್ತಿರೋರಿಗೆ ತುಂಬಾ ಯೂಸ್ ಆಗುತ್ತೆ, ಸಿಂಪಲ್ಲಾಗಿ ಮನೆಯಲ್ಲಿ ವರ್ಕ್ ಮಾಡ್ಕೊಳ್ಳೋ ಅಂಥ ಡಿಸೈನ್ಗಳು. ನೋಡಿ, ಇದಕ್ಕೆಲ್ಲ ಟ್ರೇಸ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಟ್ಯೂಬ್ ಬೀಡನ್ನು ಗೋಲ್ಡನ್ ಕಲರ್ ಟ್ಯೂಬ್ ಬೀಡು ಇದನ್ನು ನಾನು ಈ ಥರ ಟ್ರಯಾಂಗಲ್ ಶೇಪಲ್ಲಿ ಹಾಕಿದ್ದೀನಿ. ಈಗ ನೋಡಿ, ಮತ್ತೊಂದು ಮಲ್ಟಿ ಕಲರ್ ಬೀಡ್ಸ್ ಬರುತ್ತೆ ಈ ಥರ. ಓಕೆ, ನೋಡಿ, ಇದು ಮಲ್ಟಿ ಕಲರ್ ಬೀಡ್. ಇದನ್ನು ನಾನು ಮಧ್ಯೆ ಮಧ್ಯೆ ಒಂದೊಂದು ಬೀಡನ್ನು ಸಿಂಗಲ್ ಬೀಡ್ ಸ್ಟಿಚ್ಚನ್ನು ಹಾಕ್ತಾ ಹೋಗ್ತೀನಿ. ಓಕೆ, ಇದನ್ನು ಕೂಡ ನೀವು ವುಡನ್ ನೀಡಲಲ್ಲಿ ಅಥವಾ ಐರನ್ ಲೆಂತಿ ನೀಡಲ್ ಬರುತ್ತಲ್ಲ, ಲೋಡೆಡ್ ನೀಡಲ್, ಅದರಲ್ಲೂ ಕೂಡ ಹಾಕ್ಬೋದು. ನಾನು ಸಿಂಗಲ್ ಬೀಡು ಈ ಥರ ಸಿಂಗಲ್ ಸ್ಟಿಚ್ ಮಾಡೋಕ್ಕಿರೋದ್ರಿಂದ ಇದುಂಟಲ್ಲ, ನನ್ನ ನೀಡಲನ್ನು ಸ್ವಲ್ಪ ಬೆಂಡೆಲ್ಲ ಮಾಡಲಿಕ್ಕಿರುತ್ತೆ ಆ ಥರ ಸಿಂಗಲ್ ಬೀಡ್ ಸ್ಟಿಚ್ ಮಾಡುವಾಗ. ಅದಕ್ಕೋಸ್ಕರ ನಾನು ನಾನು ನಾರ್ಮಲ್ಲಾಗಿ ಫೋರ್ಟಿ ನಂಬರ್ ನೀಡಲ್ನೇ ತೊಗೊಂಡು ಅದರಲ್ಲಿ ಸಿಂಗಲ್ ಸಿಂಗಲ್ ಬೀಡನ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆ, ಈ ಥರ ಸ್ಟಿಚ್ ಮಾಡುವಾಗ ಸಿಂಗಲ್ ಬೀಡ್ ಸ್ಟಿಚ್ಚನ್ನು ನಾನು ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಲ್ವ, ಆ ಥರ ಸ್ಟಿಚ್ ಮಾಡ್ಕೊತ ಬನ್ನಿ, ಓಕೆನಾ. ಈಗ ನಾನು ಶುಗರ್ ಬೀಡನ್ನು ತೊಗೊಂಡಿದ್ದೀನಿ, ಗೋಲ್ಡನ್ ಶುಗರ್ ಬೀಡು. ಅದು ನಾನು ಟ್ಯೂಬ್ ಬೀಡು ಟ್ರಯಾಂಗಲ್ ಶೇಪ್ ಹಾಕಿದ್ದೀನಲ್ವ, ಅಲ್ಲಿ ಮೂರು ಮೂರು ಬೀಡನ್ನು ಸ್ಟಿಚ್ ಮಾಡಿಕೊಂಡು ಸಿಂಗಲ್ ಬೀಡ್ ಸ್ಟಿಚ್ ಬರುತ್ತಲ್ಲ ಮೂರನೇ ಬೀಡಿಗೆ, ಆ ಥರ ಸಿಂಗಲ್ ಬೀಡ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ನನ್ನ ಚಾನಲಲ್ಲಿ ನಾನು ಫ್ರೀ ಆರಿ ಎಂಬ್ರಾಯ್ಡ್ರಿ ಕ್ಲಾಸಸ್ ಕೊಡ್ತಾ ಇದ್ದೀನಿ. ಬೇಸಿಕ್ ಸ್ಟಿಚಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಆಸಕ್ತಿ ಇದ್ದವರು ಕಲೀರಿ, ಯಾವುದು ಕ್ಲಾಸನ್ನು ಮಿಸ್ ಮಾಡ್ದೇನೆ. ಪ್ರತಿ ಸ್ಟಿಚಸ್ಸನ್ನು ನಾನು ಕ್ಲಾಸಿಗೆ ಹೇಳ್ಕೊಟ್ಟಿದ್ದೀನಿ. ನನಗೆ ಕೇಳ್ತಾ ಇದ್ದರು, ಯಾವುದಾದ್ರೂ ಒಂದು ಸ್ಟಿಚ್ಚನ್ನು ಹೇಳ್ಕೊಟ್ರೆ ನೀವು ಅದನ್ನು ಬ್ಲೌಸಿಗೆ ಹಾಕಿ ತೋರಿಸಿ, ಬ್ಲೌಸಿಗೆ ಹಾಕಿ ತೋರಿಸಿ ಅಂತ. ನೋಡಿ, ನಾನೊಂದು ಹೇಳ್ಕೊಟ್ಟಿರೋ ಸ್ಟಿಚ್ಚಿದೇ ಡಿಸೈನ್ ಬರಲ್ಲ, ಆ ಸ್ಟಿಚ್ಚು ಯಾವ ರೀತಿ ಯೂಸ್ ಆಗುತ್ತೆ ಡಿಸೈನ್ಗಳಲ್ಲಿ ಅಂತ ಡಿಸೈನ್ ಹಾಕುವಾಗ ಗೊತ್ತಾಗುತ್ತೆ, ಓಕೆನಾ. ನೋಡಿ, ಈಗ ಶುಗರ್ ಬೀಡ್ ಇದೆಯಲ್ಲ, ಶುಗರ್ ಬೀಡನ್ನ ಹಾಕಿದೆ ನಾನು. ಈಗ ನಾನೇನು ಮಾಡ್ತೀನಿ ಅಂದರೆ, ನೋಡಿ, ಲಾಸ್ಟಿಗೆ ತೊಗೊಂಡೋಗಿ ಅಲ್ಲಿ ಎಂಡ್ not ಹಾಕ್ತೀನಿ. ಇಲ್ಲಿ ಸಿಂಗಲ್ ಬೀಡ not ಹಾಕಿದ್ದೀನಿ, ಆದರೂ ಕೂಡ ಆ ಥ್ರೆಡ್ಡಿದು ಕೆಲಸ ಮುಗೀತಲ್ವ ಈಗ, ಅದಕ್ಕೆ ಅಲ್ಲಿ ನಾನು ನಾಟ್ ಹಾಕ್ತೀನಿ. ಈಗ ನಾನು ಸ್ಯಾರಿದು ಕಾಂಟ್ರಾಸ್ಟ್ ಕಲರ್ ಥ್ರೆಡ್ ಇದೆಯಲ್ವ, ಅದರಲ್ಲಿ ನಾನು ಎಲ್ಲೆಲ್ಲಿ ಗ್ಯಾಪ್ ಇದೆ ಆ ಜಾಗದಲ್ಲಿ ಫ್ರೆಂಚ್ ನಾಟನ್ನು ಹಾಕ್ತಾ ಹೋಗ್ತೀನಿ. ನೋಡಿ, ಎಲ್ಲೆಲ್ಲಿ ಗ್ಯಾಪ್ ಬರ್ತಾ ಇದೆ ಆ ಜಾಗದಲ್ಲಿ ಫ್ರೆಂಚ್ ನಾಟನ್ನು ಹಾಕ್ತಾ ಹೋಗ್ತೀನಿ. ಇದು ಫ್ರಂಟಲ್ಲಿ ನಾನು ಲೀಫ್ ವಿ ಶೇಪ್ ಅಂತ ಬರುತ್ತಲ್ಲ, ಸ್ವಲ್ಪ ಬ್ರಾಡಾಗಿ ಆ ಶೇಪನ್ನು ಹಾಕ್ಕೊಂಡಿದ್ದೀನಿ. ಬ್ಯಾಕು ಕ್ಲೋಸ್ ನೆಕ್ ಇರುತ್ತೆ ಇದು, ಅಂದರೆ back pack neck, front leaf V ನೆಕ್ಕಲ್ಲಿ ನಾನು ಒನ್ ಡಾಟ್ ಬ್ಲೌಸನ್ನು ಹೊಲಿತಾ ಇದ್ದೀನಿ. ಆ ಒನ್ ಡಾಟ್ ಬ್ಲೌಸಿಗೋಸ್ಕರ ನಾನು ಬೇರೆ ಒಂದು ಫ್ಯಾಬ್ರಿಕಲ್ಲಿ, ಅಂದರೆ ಬೇರೆ ಲೈನಿಂಗ್ ಮಟೀರಿಯಲಲ್ಲಿ ನಾನು ಡ್ರಾಫ್ಟಿಂಗ್ ಮಾಡಿಕೊಂಡು, ಅಂದರೆ ನನಗೆ ಅದು ಅವಶ್ಯಕತೆ ಇರೋದ್ರಿಂದ, ಟಕ್ಸೆಲ್ಲ ಮೈನಸ್ ಮಾಡೋಕ್ಕಿರೋದ್ರಿಂದ ನಾನು ಬಟ್ಟೆಲೇ ಡ್ರಾಫ್ಟಿಂಗ್ ಮಾಡ್ಕೊಳ್ತೀನಿ. ನೋಡಿ, ಇದು front neck, leaf V neck, back neck ತೋರಿಸ್ತೀನಿ ನೋಡಿ. ನೋಡಿ, ಇದು ಬ್ಯಾಕ್ ಕ್ಲೋಸ್ ನೆಕ್ಕು ಈ ಥರ ಹಾಕಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. Thank you.